ಬಿಡ್ತಾನೆ ಬಿಡ್ತಾನೆ. ವಿನಯ್, ನಿಂಗೆ ಗೊತ್ತಾ ಇವಾಗ ಸಾಹೇಬ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು?
ಹಾಸ್ಪಿಟ್ಲಿಗೆ.
ಹಾಸ್ಪಿಟ್ಲ್ಗೆ ಏನಕ್ಕೆ ಗೊತ್ತಾ?
ಇಂಜೆಕ್ಷನ್.
ಇಲ್ಲ, ಇಲ್ಲಿ ಎರಡು ಕಿಡ್ನಿ ಇದಾವೆ. ಎರಡು ಕಿಡ್ನಿನ ತಕ್ಕೊಂಡು ಎರಡು ಕಿಂಡರ್ ಜಾಯ್ ಕೊಡ್ಸಕ್ಕೆ.
ಅಣ್ಣ, ಎರಡು ಕಿಡ್ನಿ ತಗೊಂಡ್ರೆ ಆರು ಕಿಂಡರ್ ಜಾಯ್ ಕೊಡ್ತಿದ್ದೆ.
ಅದೇ ಎರಡು ಕಿಂಡರ್ ಜಾಯ್.
ಸಾಕ ಎರಡು ಕಿಂಡರ್ ಜಾಯ್?
ಹಾಂ, ಅದೇ ಎರಡು ಕಿಂಡರ್ ಜಾಯ್.
ಸಾಕಾ? ಹ್ಞೂ ಅಂತಣ್ಣ.
ಸಾಹೇಬ್ರೆ, ಎರಡು ಕಿಂಡರ್ ಜಾಯ್ ಸಾಕಲ್ಲ? ಈ ಸಾಹೇಬ್ರದ್ದು ಎರಡು ಕಿಡ್ನಿನ ತಕ್ಕೊಂಡು ಎರಡು ಕಿಂಡರ್ ಜಾಯ್ ಕೊಡಿಸ್ಬಿಡೋಣ. ಏನಂತೀಯ ವಿನಿ?
ಒಂದು ಕಿಡ್ನಿ ನನಗೆ.
ಹಾಂ, ಒಂದು ಕಿಡ್ನಿ ನಿನಗೆ, ಒಂದು ಕಿಡ್ನಿ ನನಗೆ, ಎರಡು ಕಿಂಡರ್ ಜಾಯ್ ಇವನಿಗೆ. ಸಾಹೇಬ್ರೆ, ಕೊಡ್ತೀರಾ ತಾನೇ? ಕಿಡ್ನಿ ಕೊಡ್ತೀರಾ?
Race car Kinder Joy.
ಹಾಂ, ರೇಸ್ ಕಾರ್ ಕಿಂಡರ್ ಜಾಯ್ ಕೊಡಿಸ್ತೀವಿ. ಮತ್ತಿನ್ನೇನಾದ್ರು ಬೇಕಾ ಸಾಹೇಬ್ರೆ?
ಏನ್ ಬೇಕೆಲ್ಲ ಕೊಡ್ಸುತ್ತೀನಿ.
ಹಾಂ, ಏನು ಬೇಕು ಹೇಳಿ ಬೇಗ, ಏನು ಬೇಕು?
Spider Man.
Spider Man. Spider Man ತೊಗೊಂಡು ಏನು ಮಾಡ್ತೀರಾ?
ಸ್ಪೈಡರ್ ಮ್ಯಾನ್ ತರ ಮಾಡ್ತೀನಿ ಹಿಂಗೆ. Spider Man. Spider Man.
So ತುಂಬ ಜನ ಹೇಳ್ತಾ ಇದ್ರು, ಮೊನ್ನೆ ಒಂದು ಪ್ರಮೋಷನ್ ಮಾಡಿದ್ದೆ, ನೀನು ತೊಗೊಂಡ, ನೀನು ಮಾಡ್ದ, ಹಂಗೆ ಹಿಂಗೆ. ನಾನು ತೊಗೊಂಡಿದ್ದೀನಿ, ನನ್ನ ಹತ್ರ ಟೈಮ್ ಇರಲಿಲ್ಲ ಹೋಗೋಕ್ಕೆ. ಅಂದರೆ ಇವಾಗ ಹೆಲ್ತ್ ಇನ್ಶೂರೆನ್ಸ್ ತೊಗೊಂಡ್ರೆ ಫಸ್ಟ್ ಒಂದು ಚೆಕಪ್ ಇರುತ್ತೆ, ಅದನ್ನು ಮಾಡಿಸ್ಬೇಕಾಗಿತ್ತು. ಸೊ ಇವತ್ತು ಫ್ರೀ ಆದೆ ನಾನು, ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ ಅದಿತಿ ನಾರಾಯಣ ಹೆಲ್ತ್ ಇನ್ಶೂರೆನ್ಸ್ನ ಚೆಕಪ್ಗೆ. ಇದು ಅರಿಬಲ್.
ಪುಷ್ಪರಾಜ್ ಸಾಲ झुकेगा नहीं.
ಪುಷ್ಪರಾಜ್ साला झुकेगा नहीं, क्या करेगा?
ಕಾಲ್ ಹಾಕತ್ತಿದ್ದೆ ನಾನು, ಕೆಳಗಡೆ ಕಾಣಿಸಲ್ಲ.
Boom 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 boom. Pushparaj, Pushparaj ಇದು ಎರಡು ಕಿಡ್ನಿ ಗಾಯಬ್, ಸಿಗಲ್ಲ ಇವತ್ತು ಸಾಹೇಬ್ರಿಗೆ ಕಿಡ್ನಿ. ಸಾಹೇಬ್ರೆ, ಹೇಳಿ, ಏನಂತೀರಾ ಸಾಹೇಬ್ರೆ, ಏನಂತೀರಾ?
ಪುಷ್ಪರಾಜ್.
ಪುಷ್ಪರಾಜ್. ಇದು ಕಮಿಷನರ್ ಅನುಚೇತ್ ಸರ್ ಅವರ ಆಫೀಸು. ಇದೇ ಆಫೀಸಲ್ಲಿ ನಾವು ಬಂದಿದ್ವಿ. ಕಾರಣ ಏನಪ್ಪ ಅಂತಂದರೆ, ಲರ್ನ್ ಕನ್ನಡ ವಿತ್ AutoKannadiga ಮಾಡಿದಾಗ ಇವರು ಕರೆದು ಅಪ್ರಿಷಿಯೇಟ್ ಮಾಡಿ ನವೆಂಬರ್ 1ನೇ ತಾರೀಕು ಆಲ್ಮೋಸ್ಟ್ ಎಲ್ಲ ಸ್ಟೇಷನ್ಗಳಿಂದ 1 ಲಕ್ಷ ಆಟೋಗಳಿಗೆ ಲರ್ನ್ ಕನ್ನಡ ಬೋರ್ಡ್ಗಳನ್ನು ಹಾಕಲಾಯಿತು. ಇಲ್ಲಿಗೆ ಬಂದಿದ್ವಿ ನಾವು. ಇದು ಅನುಚೇತ್ ಸರ್ ಅವರ ಆಫೀಸು.
ಅಲ್ವಾ ಸರ್? ಸರ್ ಅಲ್ವಾ? ಅದೇ ದಿನ ಇವನ್ ಪರಿಚಯ ಆಗಿದ್ದು ನಮಗೆ, ನವೆಂಬರ್ 1.
ಹಾಂ.
ಅಂದರೆ ಎಲ್ಲರಿಗೂ ನಮ್ಮ ಟೀಮ್ಗೆ.
ಇಲ್ಲ, ಅದಕ್ಕೆ ಮುಂಚೆ ನಿನಗೆ ಮಾತ್ರ ಪರಿಚಯ.
ಅದಕ್ಕೆ ಮುಂಚೆ ನನಗೆ ಮಾತ್ರ ಪರಿಚಯ ಇದ್ದ. ನವೆಂಬರ್ 1ನೇ ತಾರೀಕು ಎಲ್ಲರಿಗೂ ಪರಿಚಯ ಆಗಿದ್ದು. ಜೆಟ್. ಏನದು ನಾಯಿ ಥರ? ಅದೇ ಥರ ಬಟ್ಟೆ ಹಾಕೊಂಡು ಆವಾಗಲೇ ನಾಯಿ ತೋರಿಸಿದ್ನಲ್ಲ, ಅದಕ್ಕೆ ಕಚ್ತವನ್ ನೋಡಿ. ನಾಯಿ.
ರೈಟ್.
ನಾಯಿ ಥರ ಕಚ್ತವನ್. ನಾನು ಕಚ್ಚಲ್ಲ, ಉಲ್ಟಾ. ನಾನು ಕಚ್ಚಲ್ಲ, ಬೇಡವಾ? ನಾನು ಕಚ್ತೀನಿ ಇರು. ಡಾಕ್ಟರ್ ಏನಂದ್ರು?
ಕಿಡ್ನಿ.
ಹ್ಞೂ, ತಗೋತಾರಂತ. ಎಷ್ಟು ಕಿಂಡರ್ ಜಾಯ್ ಕೊಡ್ತೀನಂದ್ರು? ಎರಡಾ?
ಫೋರ್.
ಫೋರಾ? ಸುಳ್ಳು ಹೇಳ್ತಾ ಇದೆಯಾ ಕತ್ತೆ? ಕಳ್ಳ. ಸೊ ಮೊನ್ನೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿದ್ದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ, ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದನ್ನು ನಾನು ಇವತ್ತು ಬಂದು ಪೂರ್ತಿ ಹೆಲ್ತ್ ಚೆಕಪ್ ಮಾಡಿಸಿದ್ದೀನಿ. ಇವಾಗಲೂ ಕೂಡ ನಾರಾಯಣದಲ್ಲಿದ್ದೀನಿ. ಪೂರ್ತಿ ಬಾಡಿ ಚೆಕಪ್ ಮಾಡಿದ್ರು ಅವರು. ಹಾರ್ಟು ಮತ್ತು ECG, ultrasound ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿ ಬ್ಲಡ್ ಸ್ಯಾಂಪಲ್ಲು ಕೂಡ ತೊಗೊಂಡಿದ್ದಾರೆ. ಹೆಲ್ತ್ ಚೆಕಪ್ಪು ಮಾಡಿಸ್ಕೊಂಡೆ. ಇನ್ಶೂರೆನ್ಸ್ ಅಂದ ತಕ್ಷಣ, ಹೆಲ್ತ್ ಇನ್ಶೂರೆನ್ಸ್ ಅಂದ ತಕ್ಷಣ ತುಂಬ ಜನ ಅಂದ್ಕೊಂಡಿರ್ಬೋದು ಜಾಸ್ತಿ ದುಡ್ಡಾಗುತ್ತೆ ಅದು ಇದು. ವರ್ಷಕ್ಕೆ ನಿಮಗೆ ಒಂದು 12ರಿಂದ 15 ಸಾವಿರ ರೂಪಾಯಿ ಒಳಗಡೆ ಆಗುತ್ತೆ. ಹಾಗೆ ಒಂದು ವರ್ಷದಲ್ಲಿ ನಿಮಗೆ ಏನಾದರೂ ಹೆಲ್ತ್ ಇಶ್ಯೂ ಆಯಿತು, ನೀವು ಹಾಸ್ಪಿಟ್ಲಿಗೆ, ಬೇರೆ ಹಾಸ್ಪಿಟಲ್, ನಾನು ಬಂದೆ, ಚೆಕಪ್ ಮಾಡಿಸ್ಕೊಂಡೆ, ಪ್ರತಿಯೊಂದನ್ನು ಕೂಡ ಚೆಕಪ್ ಮಾಡಿದ್ರು. A to Z ಪೂರ್ತಿ ಬಾಡಿನ ಸ್ಕ್ಯಾನ್ ಮಾಡಿ, ಅಲ್ಟ್ರಾಸೌಂಡು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡಿದ್ರು. ನಾಳೆ ದಿನ ನನಗೇನೇ ಹೆಲ್ತ್ ಇಶ್ಯೂ ಆಯಿತು ಅಂತಂದ್ರೂ ಅದನ್ನು ನಾನು ಇಲ್ಲಿ ಬಂದು ತೋರಿಸ್ಕೋಬೋದು. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಇದನ್ನೇ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ನಿಮ್ಮ ಫ್ಯಾಮ್ಲಿಗೆ ಒಂದು ಸೇಫ್ಟಿಗೆ ಒಂದು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಇಲ್ಲ ಲೈಫ್ ಇನ್ಶೂರೆನ್ಸ್ ಏನಾದರೂ ಮಾಡಿಸ್ಕೊಳ್ಳಿ. ನಾಳೆ ದಿನ ಇವಾಗ ಸಾವು ಅನ್ನೋದು ಯಾವಾಗ ಯಾವ ರೀತಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೆಲ್ತ್ ಇನ್ಶೂರೆನ್ಸ್ ಆಗಲಿ ಲೈಫ್ ಇನ್ಶೂರೆನ್ಸ್ ಆಗಲಿ ಫಸ್ಟ್ ಮಾಡಿಸಿ, ನಿಮ್ಮ ಫ್ಯಾಮ್ಲಿಗೆ ಇಂಪಾರ್ಟೆಂಟು. ನಾಳೆ ದಿನ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಇವಾಗ ನಾನು ಇಲ್ಲಿ ಹೋಗ್ತಾ ಇದ್ದೀನಿ, ನನಗೆ ಹಾರ್ಟ್ ಅಟ್ಯಾಕ್ ಆಯಿತು, ನಾನು ಸತ್ತೆ, ಏನು ಮಾಡ್ತೀರಾ? ಸರಿ, ನೀವೇನು ಮಾಡ್ತೀರಾ? ನನ್ನ ಫ್ಯಾಮ್ಲಿ ಏನು ಮಾಡುತ್ತೆ?
ಒದ್ದಾಡುತ್ತೆ. ದುಡಿಯೋ ಮನುಷ್ಯನೇ ಅಂದರೆ ಮನೆ ಮೇನ್ ಪಿಲ್ಲರೇ ಏನಾದರೂ ಅದು ತೀರ್ಕೊಂಡ್ರೆ ಏನಾಗುತ್ತೆ? ಸೊ ಯಾವಾಗಲಾದರೂ ಯೋಚನೆ ಮಾಡಿಬಿಟ್ಟು ನೀವು ಲೈಫ್ ಇನ್ಶೂರೆನ್ಸ್ ಮಾಡಿಸ್ತಿರೋ, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ತಿರೋ ನಿಮಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಒಂದು ಇನ್ಶೂರೆನ್ಸ್ ಮಾಡಿಸಿ, ನಿಮಗೆ ಉಪಯೋಗ ಆಗುತ್ತೆ. ಸಾಹೇಬ್ರೆ, ಎಷ್ಟು ಹಾಸ್ಪಿಟಲ್ ತಿರ್ಗಾಡಿದ್ರಿ? ಎರಡಾ? ಕಿಡ್ನಿ ತೊಗೊಂಡ್ರ ಅವರು? ತಗೊಳ್ಳಿಲ್ವಾ? ಯಾಕೆ?
ತಗೊಂಡ್ರು.
ತೊಗೊಂಡ್ರೆ? ಎಷ್ಟು ತೊಗೊಂಡ್ರು ಕಿಡ್ನಿ? ಸಾಹೇಬ್ರದ್ದು ಎರಡು ಕಿಡ್ನಿ ತೊಗೊಂಡ್ರು, ಆದ್ರೆ ಒಂದು ಕಿಂಡರ್ ಜಾಯ್ ಕೊಟ್ಟಿಲ್ಲ.
ಎರಡು
ಎಷ್ಟು?
ಎರಡು
ಎಷ್ಟು ಎಷ್ಟು ಎಷ್ಟು? ಎರಡಾ? ಇಲ್ಲ, ಕೊಡ್ಸಲ್ಲ. ಅಲ್ಲಿ ಬಂದ ನೋಡಿ ಪಾಪ ವಿನಿ. ಸಾಹೇಬ್ರೆ, ಎಷ್ಟು ಕಿಂಡರ್ ಜಾಯ್? ಇರು ಇರು ಇರು, ಇರು, ಗಲೀಜು ಮಾಡ್ಬಿಡ್ತೀಯ.
ಏಕ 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 ಇರ್ಲಿ.
ಹತ್ತು. ಸಾರಿ ಗುರುವೆ.
ಏಯ್, ಕೊಡೋ ಕಿಡ್ನಿ.
ಹಾ,
ಡಾಕ್ಟರ್ ಕೊಟ್ಬಿಟ್ಟು ಬಂದ.
ಎರಡು ಕಿಡ್ನಿ ತಗೊಂಡ್ರು, ಒಂದು ಕಿಂಡರ್ ಜಾಯ್ನು ಕೊಡಿಸ್ಲಿಲ್ಲ ಇವನಿಗೆ.
ಡಾಕ್ಟರ್ ಕೇಳ್ಬೇಕು ತಾನೆ ಕಿಂಡರ್ ಜಾಯ್ ಕೊಡಿ ಅಂತ.
ಸಾಹೇಬ್ರೆ, ಕಿಂಡರ್ ಜಾಯ್ ಕೊಟ್ರ? ಎಷ್ಟು?
ಕಳ್ಸಿಲ್ಲ.
ಕೊಡಿಸ್ಲಿಲ್ಲ ಅಲ್ಲ? ಮತ್ತೆ ಕಿಡ್ನಿ ಮಾತ್ರ ತಗೊಂಡ್ಬಿಟ್ರಾ? ಎಲ್ಲಿಂದ ತಗೊಂಡ್ರು ಕಿಡ್ನಿ ತೋರ್ಸು. ಇಲ್ಲಿ ಇಲ್ಲಿಂದ ತಗೊಂಡ್ರಾ? ಕೊಡಿಸ್ಲಿಲ್ಲ ಅಲ್ಲ? ತುಂಬಾ ಜನ ಸಾಹೇಬ್ರನ್ನ ಕೇಳ್ತಾ ಇದ್ದಾರೆ, ಸಾಹೇಬ್ರಲ್ಲಿ ವಿಡಿಯೋದಲ್ಲಿ ಕಾಣಿಸಲ್ಲ ಸಾಹೇಬ್ರು ಅಂತ. ಹೇಳಿ ಸಾಹೇಬ್ರು, ಎಲ್ಲೋಗಿರ್ತೀರಾ ನೀವು?
ಸ್ಕೂಲ್.
ಬೆಳಿಗ್ಗೆ ನಾನು ಎದ್ದೇಳೋದು ಲೇಟ್ ಆಗುತ್ತೆ. ಸೊ ಸಾಹೇಬ್ರು ಬೆಳಿಗ್ಗೆ ಬೇಗ ಸ್ಕೂಲ್ಗೆ ಹೋಗ್ಬಿಡ್ತಾರೆ. ಸಾಯಂಕಾಲ ನಾನು ಮನೆಗೆ ಬರೋದು ಲೇಟ್ ಆಗ್ಬಿಡುತ್ತೆ, ಸಾಹೇಬ್ರು ಬೇಗ ಮಲಗ್ಬಿಡ್ತಾರೆ ಅಲ್ವಾ ಸಾಹೇಬ್ರೆ? ಕೇಳಿ, ಯಾರಿಗಾದ್ರೂ ಏನಾದರೂ ಹೇಳ್ಬೇಕಾ ಸಾಹೇಬ್ರಿಗೆ? ಕಿಂಡರ್ ಜಾಯ್ ತಿನ್ಬಾರ್ದಂತೆ ತುಂಬ ಜನ ಹೇಳ್ತವ್ರೆ, ಬೈತವ್ರು ನನಗೆ, ಅಯ್ಯನಿಗೆ ನೀನು ಕಿಂಡರ್ ಜಾಯ್ ಕೊಡಿಸ್ಬೇಡ ಅಂತ.
ಯಾಕೆ ಕೊಡಿಸ್ತೀರಾ?
ಜಂಪ್ಸ್ ತಗೊಂಡ್ರೆ ತಗೊಳಲ್ಲ ಅವನು, ಕಿಂಡರ್ ಜಾಯ್ನೇ ಬೇಕು. ಅದು ಏನಕ್ಕೆ ತಗೋತಾನೆ ಗೊತ್ತಾ ಅವನು?
ಆಟ.
ಅದು ತಿನ್ನಲ್ಲ ಏನಿಲ್ಲ, ಬರೀ ಆಟದ ಸಾಮಾನಿಗೋಸ್ಕರ ತಗೊಳ್ಳೋದು ಅಲ್ವಾ ಸಾಹೇಬ್ರೆ?
ತಿಂತೀನಿ ಅದು.
ಸುಳ್ಳು ಹೇಳೋದಷ್ಟೇ ತಿಂತೀನಿ ಅಂತ. ಏನ್ ನೋಡ್ತಾ ಇದ್ದೀರಾ ಸಾಹೇಬ್ರೆ?
ನನಗೆ ತಿನ್ನೋದು.
ಎಲ್ಲಿದ್ದೀವಿ ನಾವು ಇವಾಗ? ಎಲ್ಲಿದ್ದೀವಿ?
Bommanahalli.
ಅಲ್ಲಿ.
HSR.
HSR.
HSR ಲೇಔಟಲ್ಲಿ ಇದ್ದೀವಿ. ಮನೆ ಕಡೆ ಹೋಗ್ತಾ ಇದ್ದೀವಿ.
ಮನೆ ಕಡೆ ಹೋಗ್ತಿದ್ದೀವಿ. ಆಗ್ಬಾರ್ದು, ಹೋಗ್ಬೇಡ.
ಸಾಹೇಬ್ರೆ, ಏನು ಮಾಡಿದೆ?